ನಮಸ್ತೆ ನಮ್ಮ ಪ್ರಿಯ ಬಂಧುಗಳೇ, ನಮ್ಮ Padmavathi channel ಗೆ ಸ್ವಾಗತ. ನಮ್ಮ ಒಡಂಬಾಳ ಪದ್ಮಾವತಿ ದೇವಿ ಎಲ್ಲರಿಗೂ ನಿಮ್ಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಬನ್ನಿ. ಇವತ್ತು ನಾವು ಯಾವುದು ತೊಗೊಂಡಿದ್ದೀವಿ, ಏನು ಮಾಡ್ತಾಯಿದ್ದೀವಿ ಅನ್ನೋದು ನೋಡೋಣ. ಇಲ್ಲಿ ಏನೋ ಒಂದು ಡಿಸೈನ್ ಹಾಕಿದಾರಪ್ಪ ಅಂತ ಹೇಳ್ತಾ ಇದ್ದೀರಾ. ಇದು ಒಂದು ಎಲೆ ಬರೆದಿದ್ದೀನಿ ನಾನು, ಒಂದು ವೀಳ್ಯದೆಲೆ. ಇದು ಏನಕ್ಕೆ ಬರುತ್ತೆ ಅಂತಂದರೆ ವೈರಿ ನಾಶಕ, ಒಂದು ಯಾವ ರೀತಿ ಅವ್ರು ನಾಶ ಮಾಡ್ಕೊಳ್ಳೋದು ಹೇಗೆ, ಯಾಕೆಂದರೆ ಸಾಕಷ್ಟು ತೊಂದರೆಗಳು ಕೊಟ್ಟಿರ್ತಾರೆ, ದುಷ್ಟತನ ಇರ್ತಾರೆ. ಯಾಕೆ ನಂಗೆ ಸಾಕಷ್ಟು ಬಂದು ಕೇಳ್ತಾ ಇದ್ದಾಗ ನನಗೆ ಒಂದು ಹಿಂಸೆ ಆಗುತ್ತೆ. ಮತ್ತು ಒಂದು ಇನ್ನೊಂದು ಏನಪ್ಪ ಇದ್ರೊಳಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಂದು ತಾಯಿ 10 ಮಕ್ಕಳಿದ್ರು ಒಂದು ತಾಯಿನ ಸಾಕಲ್ಲ ಅಂತ ಹೇಳ್ತಾರೆ. ಅದೇ ಒಂದು ತಾಯಿ 10 ಮಕ್ಕಳನ್ನ ಸಾಕ್ತಾಳೆ ಅಂತ ಹೇಳ್ತಾರೆ. ಆ ನೋವು ಕರುಳು ಗೊತ್ತಾಗುತ್ತೆ, ಮಕ್ಕಳ ನೋವು ಹೆತ್ತ ತಾಯಿ ಕರುಳು ಗೊತ್ತಾಗ್ತದೆ ಅಂತ ಹೇಳ್ತಾರೆ. ಅದು ಕೆಲವೊಂದು ಇದರೊಳಗಡೆ ಹೆತ್ತ ತಾಯಿಯೇ ಮಕ್ಕಳಿಗೆ ಶತ್ರು ಆಗಿರೋದು ಕೂಡ ನಾನು ಕೇಳ್ತಾ ಇದ್ದೀನಿ. ಅವರ ಒಂದು ಸಂಸಾರ ನೋಡಿಯೋದಿರ್ಬೋದು, ಈ ರೀತಿ ಮೊಮ್ಮಕ್ಕಳನ್ನೇ ಹಾಳು ಮಾಡೋದಿರ್ಬೋದು, ಸಾಕಷ್ಟು ಇದು ತಾಯಿ ಅಥವಾ ತಂದೆ ಒಬ್ಬರು ಹಣ ತಂದೆ ಮಗನಿಗೆ ಹಣ ಕೊಟ್ಟಿದ್ದಾರೆ, ಅವರು ಆ ಟೈಮ್ ಕೊಟ್ಟಿಲ್ಲ ಅಂದ್ಬಿಟ್ಟು ಅವರು ದೇವ್ರಿಗೋಗಿ ಕೈ ಎತ್ತಿ ಮಕ್ಕಳಿಗೆಲ್ಲ ತೊಂದರೆ, ಮೊಮ್ಮಕ್ಕಳಿಗೆಲ್ಲ ತೊಂದರೆ ಮಾಡಿರೋದು ಕೂಡ ನಾವು ಕೇಳ್ತಾ ಇದ್ದೀವಿ. ಮತ್ತು ಇದೇ ರೀತಿ ಸ್ವಂತದವರು, ನಿಮ್ಮ ದೊಡ್ಡಪ್ಪ ಚಿಕ್ಕಪ್ಪ ದೊಡ್ಡಮ್ಮ ಚಿಕ್ಕಮ್ಮ ಈ ರೀತಿ ಯಾರು ನಿಮ್ಮ ಸ್ವಂತದವ್ರು ಇರ್ತಾರೆ ಅಥವಾ ಬೇರೆಯವರು ಇರ್ತಾರೆ, ಅವರು ಕೆಲವೊಂದು ತೊಂದರೆಗಳು ಮಾಡಿರ್ತಾರೆ. ಯಾಕೆ ನಾನು ಕೇಳ್ತಾ ಇದ್ದಾಗ ಪ್ರಪಂಚ ಈಗ ನಡೀತಾ ಇದೆಯಾ ಅನ್ನೋಷ್ಟು ನನಗೆ ಒಂದು ಇದಾಗ್ಬಿಟ್ಟಿದೆ. ಯಾಕೆ ನನಗೆ ಇವೆಲ್ಲ ಕೊಡಲಿಕ್ಕೆ ಇಷ್ಟ ಆಗಲ್ಲ. ಯಾಕೆಂದರೆ ಇದನ್ನು ಮನುಷ್ಯ ಬರೀ ಕೆಟ್ಟದನ್ನ ತೊಗೊಳ್ತಾನೆ ಹೊರತು ಒಳ್ಳೇದು ಯಾರೂ ತೊಗೊಳ್ಳೋದಿಲ್ಲ ನೀವು. ಹಾಗಾಗಿ ಇಂಥವೆಲ್ಲ ಕೊಡಲಿಕ್ಕೆ ಇಷ್ಟ ಆಗಲ್ಲ. ಅಂದರೆ ಕೆಲವೊಂದು ಘಟನೆಗಳು ನಡೆದಾಗ, ಕೆಲವೊಂದು ನಾನು ಕೇಳಿದಾಗ ಆವಾಗ ಭಾಳ ಹಿಂಸೆ ಆಗಿಬಿಡುತ್ತೆ. ಎಲ್ಲಿಗೆ ಹೋಗಬೇಕು ಅವರು, ಇಷ್ಟು ಕಷ್ಟ ಇದ್ದಾಗ ಎಲ್ಲಿಗೆ ಹೋಗಬೇಕು, ಅವರು ಜೀವನ ಮಾಡೋಕ್ಕೆ ಹಣ ಇರಲ್ಲ ಅವ್ರ ಹತ್ರ. ಆದರೆ ಮತ್ತೆ ಇದನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೆಲ್ಲ ಏನು ಮಾಡ್ತಾರೆ, ಲಕ್ಷಾಂತರ ರೂಪಾಯಿ ಎಲ್ಲಿ ತರ್ತಾರೆ ಅಂತ ಒಂದು ನಿಮಗೆ ಕೊಟ್ಟಂಥ ನೋವುಗಳಿಗೆ ಯಾರಾದರೂ ಇದ್ದರೆ ಈ ರೀತಿಯಾಗಿ ನೀವು ಅವ್ರಿಗೆ ಒಂದು ಬುದ್ಧಿ ಕಲಿಸ್ಬೋದು ಅನ್ನೋದಕ್ಕೆ ನಾನು ಇಲ್ಲಿ ಒಂದು ಕೊಟ್ಟಿದ್ದೀನಿ ನಿಮಗೆ. ಇದಕ್ಕೆಲ್ಲ ಏನು ಮಾಡಬೇಕು, ನೀವು ಯಾರಾದರೂ ಇದು ಸಿದ್ಧಿ ಮಾಡ್ಕೋಬೇಕು ಅಂದರೆ ಸೂರ್ಯಗ್ರಹಣ ಅಥವಾ ಚಂದ್ರಗ್ರಹಣ ಅಥವಾ ಗುರುವಾರ ಭಾನುವಾರಗಳಲ್ಲಿ ಈ ಮಂತ್ರನ ಜಪ ಮಾಡಿ ಸಿದ್ಧಿ ಮಾಡಿಟ್ಕೋಬೇಕು. ನಾನು ಈ ಮಂತ್ರನ ಆದರೆ ಹೇಳ್ತೀನಿ, ಇಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ನೋಡಿ. ನೀವು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಆದರೂ ನೀವು ನೋಡ್ಕೊಳ್ಳೋದಿಲ್ಲ, ಕೊಟ್ಟಿಲ್ಲ ಮಂತ್ರ ಕೊಟ್ಟಿಲ್ಲ ಮಂತ್ರ ಅಂತ ಹೇಳ್ತೀರಾ. ನಿಧಾನವಾಗಿ ಸ್ವಲ್ಪ ಹುಡುಕಿ ಅಂತ ಹೇಳ್ತಾ ಈಗ ಇದನ್ನು ಈ ಒಂದು ಮಂತ್ರ ನಾನು ಕೊನೆಯದಾಗಿ ಕೊಡ್ತೀನಿ, ಅದನ್ನು ನೀವು ಸಿದ್ಧಿ ಮಾಡಿಟ್ಕೋಬೇಕು.
ಈ ಯಂತ್ರ ಯಾರು ನಿಮಗೆ ತೊಂದರೆಗಳು ಕೊಡ್ತಾ ಇದ್ದಾರೆ, ಯಾರು ನಿಮಗೆ ಸಿಕ್ಕಾಪಟ್ಟೆ ಕಾಡಿಸ್ತಾ ಇದ್ದಾರೆ, ಜೀವನದಲ್ಲಿ ಸಾಕಪ್ಪ ಅನ್ನೋ ರೀತಿ ಮಾಡ್ತಿದ್ದಾರೆ ಅಂತ ಅನ್ನೋರು ಇದನ್ನು ಒಂದು ವೀಳ್ಯದೆಲೆ ತೊಗೋಬೇಕು. ಯಾಕೆ ನಿಮಗೆ ವೀಳ್ಯದೆಲೆ ಮೇಲೆ ಬಂದರೆ ಕಾಣಿಸಲ್ಲ ಅನ್ನೋ ಉದ್ದೇಶಕ್ಕೆ ನಾನು ಇದನ್ನು ತೊಗೊಂಡಿದ್ದೀನಿ. ನೋಡಿ, ಇದು ಕಪ್ಪು ವೀಳ್ಯದೆಲೆ, ಈ ರೀತಿ ಅದು ವೀಳ್ಯದೆಲೆ ತೊಗೋಬೇಕು. ಅಂದರೆ ಇಲ್ಲಿ ಡ್ಯಾಮೇಜ್ ಆಗಿದೆ, ಅದು ನಿಮಗೆ ತೋರಿಸಿ ತೊಗೊಳ್ತಾ ಇದ್ದೀನಿ. ಕಪ್ಪಾಗಿರಬೇಕು ಅಂದರೆ ಚೆನ್ನಾಗಿ ಬಲ್ತಿರುತ್ತೆ, ಕಪ್ಪು ಬಂದರೆ ಚೆನ್ನಾಗಿ ಬಲ್ತಿರುತ್ತೆ ಅನ್ನೋದಕ್ಕೆ. ತೆಗಿತೀನಿ ಇದು, ಯಾಕೆ ನಿಮಗೆ ಕಾಣೋದಿಲ್ಲ. ಈ ರೀತಿಯಾದ ಒಂದು ವೀಳ್ಯದೆಲೆ ತೊಗೋಬೇಕು ನೀವು. ಅದನ್ನು ತೊಗೊಂಡು ಅದ್ರ ಮೇಲೆ ಈ ರೀತಿ ಬರಿಬೇಕು. ನೋಡಿ, ಇಲ್ಲಿ ಏನು ಬರೆದಿದ್ದೀನಿ ನಾನು ಅದನ್ನು ನಾನು ಕೊನೆಯದಾಗ ಅದ್ರ ಮೇಲೆ ಏನು ಬರೆದಿದ್ದೀನಿ ಅಂತ ಕೂಡ ನಾನು ಹೇಳ್ತೀನಿ ನಿಮಗೆ. ಈಗ ಅದನ್ನು ನೋಡ್ಕೊಳ್ಳಿ. ಈ ರೀತಿ ಒಂದು ವೀಳ್ಯದೆಲೆ ತೊಗೊಂಡು ಆ ವೀಳ್ಯದೆಲೆ ಮೇಲೆ ನೀವು ಬರ್ಕೋಬೇಕು. ಬರೆದ ಮೇಲೆ ಅದ್ರ ಮೇಲೆ ಏನಾದರೂ ನಿಮಗೆ ಬಟ್ಟೆ ಏನಾದರೂ ಅಥವಾ ಅವ್ರದ್ದು ಏನಾದರೂ ಒಂದು ವಸ್ತುಗಳು ಸಿಕ್ಕಿದೆ, ಕೂದಲು ಮಣ್ಣು ಏನೋ ಸಿಕ್ಕಿದೆ ಅಂತಂದರೆ ಈ ಎಲೆಗೆ ಎಲ್ಲ ಬರೆದಾದ್ಮೇಲೆ ಎಲೆಗೆ ಆ ಬಟ್ಟೆ ಏನೋ ಸಿಕ್ಕಿದೆ ಅದನ್ನು ಸುತ್ತಬಿಡಬೇಕು. ಸುತ್ತಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಅರಿಶಿಣ ಕೊಂಬು, ಲಿಂಬೆಹಣ್ಣು ಎರಡು ಹೋಳು ಮಾಡಿ, ಕುಂಕುಮ ಮತ್ತು ಅರಿಶಿಣ ಎರಡು ಇಕ್ಬಿಟ್ಟು ಅದಕ್ಕೆ ಪೂಜೆ ಮಾಡಿ, ಯಾವುದಾದ್ರೂ ಒಂದು ಹೆಣದ ಸುಟ್ಟಿ ಜಾಗ, ಹೆಣ ಹೂಳಿರ್ತಾರೆ ಅಂದರೆ ಮಶಾಣಕ್ಕೆ ಹೋಗಬೇಕಾಗಿಲ್ಲ. ಕೆಲವೊಂದು ಕಡೆ ಅವ್ರವ್ರ ಜಾಗಗಳಲ್ಲಿ ಅವ್ರವ್ರ ಜಮೀನುಗಳಲ್ಲಿ ಕೂಡ ಮಾಡ್ಕೊಂಡಿರ್ತಾರೆ. ನಾವು ಮಶಾಣ ಅಂದರೆ ನೀವು ಮಶಾಣಕ್ಕೆ ಹೋಗಬೇಕಾಗಿಲ್ಲ, ಕೆಲವೊಂದು ಮಶಾಣದಲ್ಲಿ ಮಾಡೋದಿರುತ್ತೆ. ಕೆಲವೊಂದು ಈಗ ಅವರು ಅವ್ರವ್ರ ಜಮೀನುಗಳು ಅದು ಮಶಾಣನೇ ಆಯಿತು. ಏಕೆ ಅಂತಂದರೆ ಮಶಾಣ ಊರವ್ರದೆಲ್ಲ ಹಾಕಿದ್ರೆ ಮಶಾಣ ಅಲ್ಲ, ಅವ್ರು ಯಾವತ್ತೂ ಅಲ್ಲಿ ಅವರ ಸ್ವಂತದಲ್ಲಿ ಅವ್ರ ಸ್ವಂತದವರು ಬಂಧು ಬಳಗ ತಂದೆ ತಾಯಿ ಮಕ್ಳು ಏನು ಒಂದು ಹಾಕಿರ್ತಾ ಅದು ಅಲ್ಲಿಗೆ ಆ ಲೆಕ್ಕಕ್ಕೆ ಬಂದಿರುತ್ತೆ ಅದು. ಹಂಗಾಗಿ ಅಲ್ಲಿ ಕೂಡ ನೀವು ಮಾಡ್ಕೋಬೋದು ಇದನ್ನು. ಮಾಡಿಕೊಂಡು ಅಂದರೆ ಮಶಾಣದಲ್ಲಿ ಮಾಡಿದ್ರೆ ಭಾಳ ಒಳ್ಳೆಯದು. ಅದ್ರ ಸಿಕ್ಕಿಲ್ಲ ಅಂದರೆ ಈ ರೀತಿ ಯಾವ್ದಾದ್ರು ಇರೋ ಅಂಥದ್ರಲ್ಲಿ ನೀವು ಅಲ್ಲಿ ಎತ್ಕೊಂಡೋಗಿ ಅಂದರೆ ಆ ಬರಿಬೇಕಾದ್ರೆ ನೀವು ಅವ್ರ ಹೆಸ್ರು ಕೂಡ ಬರಿಬೇಕು. ಬರೆದ್ಬಿಟ್ಟು ಇದನ್ನು ನಿಮ್ಮ ವೈರಿ ಯಾರಿದ್ದಾರೆ ಅವರ ಹೆಸರು ಹೇಳ್ಕೊಂಡು ನೀವು ಆ ಒಂದು ಹೆಣದ ಒಂದು ಗುಂಡಿ ಅಂತ ಹೇಳಿ ಅದ್ರ ಪಕ್ಕದಲ್ಲಿ ಹೂತು ಬಿಡಬೇಕು ಅದನ್ನು. ಆ ಬಟ್ಟೆ ಇಲ್ಲ, ಅವ್ರದ್ದು ಒಂದು ಬಟ್ಟೆನೋ ಏನೋ ವಸ್ತು ಇರುತ್ತಲ್ಲ, ಆ ಬಟ್ಟೆನೂ ಹಾಕಬೇಕು. ಇದನ್ನು ಸುರುಳಿ ಥರ ಸುಟ್ಟು ಬಿಡಬೇಕು. ಸುರುಳಿ ಅಂದರೆ ನಾನು ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಈಗ ನೋಡಿ, ಈ ರೀತಿ ನೋಡಿ, ಈ ರೀತಿ ಸುತ್ಕೋಬೇಕು. ನೀವು ಮಾಮೂಲಿಯಾಗಿ ಸುತ್ಕೋಬೋದು, ಈ ರೀತಿ ಸುತ್ಕೋಬೇಕಾಗುತ್ತೆ. ಆ ಬಟ್ಟೆನೂ ಸೇರಿಸ್ಕೋಬೇಕು. ಬಟ್ಟೆ ಕೆಡೆ ಇಡಬೇಕು, ಅದ್ರ ಮೇಲೆ ಇದನ್ನು ಸೇರಿಸಿ ನೀವು ಸುತ್ತಕೊಂಡು ಆ ಒಂದು ಹೆಣದ ಜಾಗದಲ್ಲಿ ನೀವೇನು ಮನಸ್ಸಲ್ಲಿ ಅಂದ್ಕೊತಾ ಇದ್ದೀರಾ, ಅವ್ರಿಗೆ ಏನಾಗಬೇಕು, ಏನು ಶಿಕ್ಷೆ ಕೊಡಬೇಕು ಅಂದ್ಕೊತಾ ಇದ್ದೀರಾ ಅನ್ನೋದು ಹೇಳ್ಕೊಂಡು ಅಲ್ಲಿ ನೀವು ಅದನ್ನು ಹೂತ್ಬಿಡ್ಬೇಕಾಗುತ್ತೆ. ಹೂತು ಆದಮೇಲೆ ನೀವು ಹಿಂತಿರುಗಿ ನೋಡದೆ ಬಂದು ಮನೆ ಹತ್ತಿರ ಬಂದು ಕೈಕಾಲು ಮುಖ ತೊಳ್ಕೊಂಡು ಮನೆ ಒಳಗೆ ಪ್ರವೇಶ ಮಾಡಬೇಕಿದು. ಇದಕ್ಕೆ ಮಂತ್ರ ನಾನು ಡಿಸ್ಕ್ರಿಪ್ಷನ್ ಕೊಡ್ತೀನಿ. ಮತ್ತು ಇದು ಇನ್ನೊಂದು ನಿಮಗೆ ಎಚ್ಚರಿಕೆ ಕೊಡ್ತಿದ್ದೀನಿ. ನೀವು ಯಾರೋ ಜಲಸಿಗೋ ಅಥವಾ ಹೊಟ್ಟೆ ಉರಿಗೋ ಅವರು ನೋಡಿ ತಡ್ಕೊಳ್ಳೋಕ್ಕಾಗದೆ ಏನೋ ಮಾಡ್ಕೋದ್ರೆ ಅದು ನಿಮಗೆ ರಿವರ್ಸ್ ಹೊಡೆಯುತ್ತೆ. ಇದು ನಿಜ. ಇದು ಯಾಕೆ ಅಂತಂದರೆ ಇವೆಲ್ಲ ನಮಗೆ ಅನ್ಯಾಯ ಆದಾಗ, ನಮ್ಮ ಮನಸ್ಸು ನೋವು ಆದಾಗ, ಆ ಒಂದು ಮಾಡಿದಾಗ ಅದಕ್ಕೆ ಪ್ರತಿಫಲ ಸಿಗುತ್ತೆ. ಏನು ಇಲ್ಲದೆ ಸುಮ್ಮನೆ ನೀವು ಅವ್ರು ಯಾರೋ ಬೆಳೆದು ಬಿಡ್ತಿದ್ದಾರೆ, ಅವ್ರು ಭಾಳ ಇಂಪ್ರೂವ್ಮೆಂಟ್ ಆದರೂ ನಾವೇನೂ ಆಗಲೇ ಇಲ್ಲ, ಅವ್ರು ಬೆಳಿಲೇಬಾರ್ದು, ಅವ್ರನ್ನ ನಾಶ ಮಾಡೋಕ್ಕೆ ಹೋಗ್ತೀವಿ ಅಂದರೆ ಆ ಒಂದಿದು ನಿಮಗೆ ಹೊಡೆಯುತ್ತೆ. ಇದು ಸತ್ಯಕ್ಕೆ ಮಕ್ಕಳು ಮರಿ ಸಂಸಾರ ಅಂತ ಇರೋರು ಇದು ಮಾಡಿದಾಗ ಅದು ಯಾವುದೋ ಒಂದು ರೂಪಲ್ಲಿ ಮಕ್ಕಳಿಗಿರ್ಬೋದು, ಗಂಡ ಹೆಂಡತಿ, ಆ ಸಂಸಾರದಾಗ ಯಾರಿಗಾದರೂ ಇದು ರಿಪೀಟ್ ಹೊಡೆಯುತ್ತೆ. ದಯವಿಟ್ಟು ಆ ರೀತಿ ಎಲ್ಲ ಕೆಲಸ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ನೋವು ತಿಂದವ್ರಿಗೆ ಆ ನೋವು, ಯಾಕೆಂದರೆ ನನಗೆ ಕೇಳ್ತಾ ಇದ್ದಾಗ ನನಗೆ ಭಾಳನೇ ಅದಕ್ಕಾಗಿ ಇದನ್ನು ಇಂಥವು ಸಾಕಷ್ಟಿದ್ದಾವೆ, ಆದರೆ ನಾನು ಕೊಡಲಿಕ್ಕೆ ಭಯ. ಯಾಕೆಂದರೆ ಸಾಕಷ್ಟು ಜನ ಈ ಪ್ರಪಂಚ ಈಗ ಏನಾಗಿದೆ ಅಂತಂದರೆ ಪೂರ್ತಿ ಇದರಲ್ಲೇ ಮುಳುಗೋಗ್ಬಿಟ್ಟಿದ್ದಾರೆ, ಇದರಲ್ಲೇ ಪೂರ್ತಿ ಮುಳುಗೋಗಿದ್ದಾರೆ. ಬರೀ ಹಾಳು ಮಾಡೋದು, ಹಾಳು ಮಾಡೋದು, ಹಾಳು ಮಾಡೋದು. ಸಾಧ್ಯ ಆದರೆ ನೀವು ಅವ್ರಿಗೊಂದು ಸಹಾಯ ಮಾಡಿ, ಆಗಲಿಲ್ವಾ ಸುಮ್ಮನೆ ಇದ್ಬಿಡಿ. ಅದು ಬಿಟ್ಟು ಅವ್ರೇನೋ ಪಾಪ ಕಷ್ಟದಲ್ಲಿ ಒಂದು ಸಾಲ ಸೋಲು ಅಂತ ಮಾಡ್ತಾರೆ, ಒಂದು ಏನೋ ಒಂದು ಜೀವನ ಮಾಡೋಕ್ಕೆ ಒಂದು ಅಂಗಡಿ ಇಕ್ಕೊಳ್ತಾರೆ, ಬದುಕೋಕ್ಕೆಲ್ಲ ಹೋಗ್ತಾರೆ. ಅದಕ್ಕೆ ಹಾಳು ಮಾಡಿ ಅವ್ರನ್ನ ಹಾಳು ಮಾಡೋಕ್ಕೆ ಹೋದರೆ ದೇವರು ಅಂತ ಒಬ್ಬ ಇರ್ತಾನೆ, ಅವನು ನಿಮಗೆ ಎಲ್ಲಿದ್ದರೂ ಬಿಡೋದಿಲ್ಲ. ನಿಮ್ಮ ಸಮಯ ಚೆನ್ನಾಗಿರೋ ತನಕ ನೀವು ರಾಜರು, ಆಮೇಲೆ ಅವ್ರನ್ನ ಏನು ಮಾಡ್ತಾನೆ ಅಂತ ಗೊತ್ತಿರಲ್ಲ. ಏಕೆ ಕರ್ಮದಾತ ಅಂತ ಅನ್ನೋದು ಈಗ ಎಲ್ಲರಿಗೂ ಗೊತ್ತಿರೋದ್ರಿಂದ ನಾನು ಅದ್ರ ಬಗ್ಗೆ ಜಾಸ್ತಿ ಹೇಳಲ್ಲ. ಯಾಕೆಂದರೆ ನಾನು ಕೊಡಬೇಕಾದ್ರೆ ನನಗೆ ಇಂಥವೆಲ್ಲ ಯೋಚನೆ ಮಾಡಿ ಸಾಕಷ್ಟು ಯೋಚನೆ ಮಾಡ್ತೀನಿ. ಯಾಕೆ ಕೆಲವೊಂದು ಘಟನೆಗಳು ನನ್ನ ಕಣ್ಮುಂದೆ ಅವ್ರು ಹೇಳಿದಾಗ ಬಂದಾಗ ನನಗೆ ಏನಾಗುತ್ತೆ ಅಷ್ಟು ನೋವಾಗ್ಬಿಡುತ್ತೆ. ಇದೆಂಥ ಪ್ರಪಂಚ, ಯಾಕೆ ಜನ ಈ ರೀತಿ ಆಗ್ತಿದ್ದಾರೆ? ಪ್ರಪಂಚ ಕರೆಕ್ಟಾಗೇ ಇದೆ, ಆದರೆ ಜನ ಬದಲಾವಣೆ ಹೋಗ್ತಾ ಇದ್ದಾರೆ. ತಾಯಿ ನೋಡ್ತಾ ಇಲ್ಲ, ಮಕ್ಕಳು ನೋಡ್ತಾ ಇಲ್ಲ, ಗಂಡ ಉಲ್ಟಾ, ಗಂಡ ಹೆಂಡತಿ ಕೆಲವೊಂದು ಒಂದು ಹೆಣ್ಮಗಳು ಕೂಡ ಒಬ್ಬರಿಂದ ಅಲ್ಲಿ ಊರು ಹೆಸರು ಅವರೇ ಹೆಸರು ಏನೂ ಬೇಡ, ಸ್ವಂತ ಗಂಡನೇ ಆ ಯಮ್ಮನ ಒಂದು ಬದುಕಕ್ಕೆ ದೂರ ಮಾಡ್ತಾಯಿದ್ದಾರೆ. ಯಾವುದು ಕೆಲಸ ಆಗಲ್ಲ, ಮನೆ ಮುಂದೆ ಡೈಲಿ ತಂದು ಅದೇನೋ ಗಲೀಜೆಲ್ಲ ತಂದು ಹಾಕೋದು, ಅವ್ರು ಯಾವುದೇ ಮಂತ್ರ ಹೇಳ್ಕೊಂಡ್ರು ಅದು ಕಡೆ ತಡೆ ಮಾಡೋದು, ಈ ರೀತಿ ಎಲ್ಲ ಸ್ವಂತ ಅವನ ನಂಬಿ ಆ ಹೆಣ್ಮಗಳು ಬಂದಿರ್ತಾಳೆ, ಎಲ್ಲ ಬಿಟ್ಟು ತೊರೆದು ಬಂದಾಗ ಅವನೇ ಆ ರೀತಿ ಮಾಡ್ತಾನೆ ಅಂದಮೇಲೆ ಇನ್ಯಾರು ನಂಬಕ್ಕಾಗುತ್ತೆ? ಮನುಷ್ಯ ಅಂದಮೇಲೆ ಯಾರು ನಂಬಬೇಕು ಅಲ್ವಾ? ನೋಡಿ, ಈ ರೀತಿ ಇರುತ್ತೆ. ಇಂಥದ್ದೆಲ್ಲ ಮಾಡೋಕ್ಕೆ ಹೋಗ್ಬಿಡಿ. ಆ ನೋವು ತಿಂದವ್ರಿಗೆ ಮಾತ್ರ ನಾನು ಹೇಳ್ತಾ ಇದ್ದೀನಿ, ಇಂಥದ್ದನ್ನ ಅವರು ನೋವು ಕೊಟ್ಟಾಗ ನೀವು ಈ ರೀತಿ ಮಾಡಿ ಅಂತ. ಈಗ ಇದ್ರೊಳಗಿರೋ ಮಂತ್ರ ಒಂದು ಸರಿ ಹೇಳ್ತೀನಿ, ಯಾಕೆಂದರೆ ಮತ್ತೆ ನೀವು ಇದು ಮಿಸ್ ಆಗಿದೆ ಅದು ಹಾಕಿಲ್ಲ ಅಂತೆಲ್ಲ ಹೇಳೋದು ಬೇಡ. ಇದು ಒಂದು ಸರಿ ನಾನು ಹೇಳ್ತೀನಿ ನೋಡಿ. ಒಳಗಡೆ ಬಂದು ನಿಮಗೆ ಓಂ, ಇದು ಓಂ, ಇದು ಓಂ ಕಾಲ ಭೈರವಿ ಓಂ ಕಾಲ ಭೈರವಿ. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಮತ್ತು ಇದು ಒಂದು ಓಂ ಮೃತ್ಯು, ಯಾಕೆ ಇಲ್ಲಿ 0 ಬಿಟ್ಟಿದ್ದೆ ನಾನು, ಅಲ್ಲಿ ಮಧ್ಯದಲ್ಲಿ ಸ್ವಲ್ಪ 0 ಸೇರಿಸಿದ್ರಿಗೆ ಅದು ಮೃತ್ಯು ನಿಮಗೆ ಗೊತ್ತಾಗ್ತದೆ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಓಂ ಮೃತ್ಯು ಭೈರವಿ, ಓಂ ಮೃತ್ಯು ಭೈರವಿ ಇಷ್ಟು ಹೇಳ್ತಾ ಇದ್ದೀನಿ ನೋಡಿ. ನಾನು ಇಷ್ಟು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ನಿಮ್ಗೆ ಯಾರೂ ಈ ರೀತಿ ಹೇಳ್ಕೊಡಲ್ಲ, ಸುಮ್ಮನೆ ಹೇಳ್ಕೊಂಡು ಹೋಗ್ತಿರ್ತಾರೆ. ಇದನ್ನು ಇಷ್ಟು ನೀಟಾಗಿ ಹೇಳಿದ್ದೀನಿ. ಇದಕ್ಕೊಂದು ಮಂತ್ರ ಕೂಡ ಇದೆ, ಈ ಮಂತ್ರ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಅದನ್ನು ನೀವು ಸಿದ್ಧಿ ಮಾಡ್ಕೋಬೇಕೆ. ಅಮಾಸೆ, ಹುಣ್ಣಿಮೆ, ಭಾನುವಾರ, ಗುರುವಾರ ಮತ್ತು ಚಂದ್ರಗ್ರಹಣ, ಸೂರ್ಯಗ್ರಹಣದಲ್ಲಿ ಯಾವಾಗ ನಿಮ್ಗೆ ಸಮಯ ಸಿಗುತ್ತೋ ಅದನ್ನು ನೀವು ಸಿದ್ಧಿ ಮಾಡ್ಕೋಬೇಕು. ಅದೇನು ಇಷ್ಟು ಸಾರಿ ಅಷ್ಟು ಸಾರಿ ಅಂತೇನಿಲ್ಲ, ನಿಮಗೆ ಎಷ್ಟು ಸಾರಿ ಆದರೂ ಮಾಡ್ಕೋಬೋದು ಇದನ್ನು. ಮತ್ತು ಕೆಲವ್ರು ಹೇಳಿದರು ಯಾವ ದಿಕ್ಕಿಗೆ ತಿರ್ಕೋಬೇಕು ಅಂತ. ಈಗ ಮಾಮೂಲಿಯಾಗಿ ಪ್ರಪಂಚದಲ್ಲಿ ಎಲ್ಲ, ಯಾಕೆಂದರೆ ಇಷ್ಟು ಒಂದು ಮುಂದುವರೆದೆ ನನ್ನ ಯೂಟ್ಯೂಬ್ ನೋಡ್ಕೊಂಡು ಸಾಕಷ್ಟು ಜನ ಮಾಡ್ತಿದ್ದಾರೆ. ಆ ಪ್ರತಿಯೊಂದಕ್ಕೂ ನಾನು ಹೇಳೋಕ್ಕಾಗಲ್ಲ, ಯಾಕಂದರೆ ಈಗಾಗಲೇ ಸಾಕಷ್ಟು ವೀಡಿಯೋ ಇಷ್ಟು ದೂರ ಬಂದಿರೋದ್ರಿಂದ ಹಳೇದನ್ನ ಮತ್ತೆ ಮತ್ತೆ ರಿಪೀಟ್ ಹಾಕಿದ್ರೆ ಕೆಲವ್ರಿಗೇನಾಗುತ್ತೆ, ಹಾಕಿದ್ನೇ ಹಾಕ್ತಾರೆ ಅನ್ನೋದು ಮೈಂಡಿಗೆ ಬರುತ್ತೆ. ಹಂಗಾಗಿ ನಾನು ಮೊದಲೇ ಹೇಳಿರ್ತೀನಲ್ವ ಅಂತ ನಾನು ಸುಮ್ಮನೆ ಹಾಕ್ತೀನಿ. ಕೆಟ್ಟದು ನೀವೇನು ಮಾಡ್ತೀರಾ ಅನ್ನೋದಿದ್ರೆ ದಕ್ಷಿಣಕ್ಕೆ ಅಥವಾ ಪಶ್ಚಿಮಕ್ಕೆ ಮುಖ ಮಾಡ್ಕೊಳ್ಳಿ. ಒಳ್ಳೇದಕ್ಕೇನೋ ನಡೆಸ್ತಾ ಇದ್ದೀವಿ ಅನ್ನೋದಿದ್ರೆ ಪೂರ್ವಕ್ಕೆ ಉತ್ತರಕ್ಕೆ ಮುಖ ಮಾಡ್ಕೊಂಡು ಕೂತ್ಕೊಳ್ಳಿ. ಇಷ್ಟೇ ಇದರೊಳಗಡೆ. ಕೆಟ್ಟದ್ದು ಏನೇ ಮಾಡ್ತಾ ಇದ್ದೀರಾ ಅಂದರೆ ದಕ್ಷಿಣ ಪಶ್ಚಿಮ, ಒಳ್ಳೆಯದು ಅಂದರೆ ಪೂರ್ವ ಉತ್ತರ. ಅರ್ಥ ಆಗಿದೆ ಅಂದ್ಕೊಂಡು ನೆನ್ನೆ ಒಬ್ಬರು ಕೇಳಿದ್ರು ಇದನ್ನು, ನೀವು ಅದನ್ನು ಹೇಳ್ತಾ ಇಲ್ಲ. ಯಾಕೆ ಪ್ರತಿಯೊಂದು ವೀಡಿಯೋದಲ್ಲೂ ನಾನು ಹೇಳಲಿಕ್ಕಾಗಲ್ಲ. ಈಗಾಗಲೇ 700 ಮೇಲೆ ದಾಟಿರೋ ನನ್ನ ವೀಡಿಯೋಗಳು ಇರೋದ್ರಿಂದ ಈಗಾಗಲೇ ಸಾಕಷ್ಟು ಬಾರಿ ಅದನ್ನು ಹೇಳಿರ್ತೀನಿ. ಮತ್ತು ಪದೇ ಪದೇ ಹೇಳಬೇಕೆ ಆಗುತ್ತಾ, ಅದು ಗೊತ್ತಿರುತ್ತಲ್ವ ಅವ್ರಿಗೆ ಅನ್ನೋದು ನನ್ನ ಒಂದು ಇದರಲ್ಲಿ ಇರುತ್ತೆ. ಹಂಗಾಗಿ ಅದನ್ನು ನಾನು ಹೇಳ್ತಾ ಇಲ್ಲ. ಈಗ ನಾನು ಹೇಳಿದ್ದೀನಿ. ಅಕಸ್ಮಾತ್ ಯಾರು ಹೊಸ್ದಾಗಿ ನೋಡ್ತಿದ್ರೆ ಅದನ್ನು ನೋಡ್ಕೊಳ್ಳಿ. ಈ ರೀತಿ ಒಂದು ಮಾಡಿಕೊಂಡಾಗ ನಿಮಗೆ ಎಲ್ಲ ರೀತೀಲಿ ಅವ್ರು ತೊಂದರೆ ಕೊಟ್ಟವ್ರಿಗೆ ಅವ್ರಿಗೂ ಅದ್ರದ್ದೇನು ಅನುಭವ ಅನ್ನೋದು ಅವ್ರಿಗೂ ರುಚಿ ನೋಡಲಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮಂಥವ್ರು ಸಾಕಷ್ಟು ಜನ ಇರ್ತಾರೆ, ಅವ್ರಿಗೂ ಶೇರ್ ಮಾಡಿ, ಪಾಪ ಅವ್ರ ಕಷ್ಟ ಪರಿಹಾರ ಮಾಡ್ಕೊಳ್ತಾರೆ. ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರೋ ನನ್ನ ವೀಡಿಯೋನ ಅವರು ಇದನ್ನು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಏನು ಅಂತಂದರೆ ಅಲ್ಲಿ ಒಂದು ಬೆಲ್ ಸಿಂಬಲ್ ಇರುತ್ತೆ, ಆ ಬೆಲ್ ಮೇಲೆ ಸಿಂಬಲ್ ಮೇಲೆ ಕೈ ಟಚ್ ಮಾಡಿದಾಗ ನಿಮಗೆ ಹಾಲ್ ಅಂತ ಒಂದು ಬರುತ್ತೆ, ಅಲ್ಲಿ ಲೀಸ್ಟ್ ಬರುತ್ತೆ. ಹಾಲ್ ಅನ್ನೋದ್ರ ಮೇಲೆ ಟಚ್ ಮಾಡಿ, ನಿಮಗೆ ನನ್ನ ಪ್ರತಿಯೊಂದು ವೀಡಿಯೋ ಕೂಡ ನಿಮಗೆ ಸೇರುತ್ತೆ. ಇನ್ನೂ ಸಾಕಷ್ಟು ಇದರಿಂದ ಇನ್ನೂ ನಂಗಷ್ಟು ವಿವರಣೆ ಬೇಕು ಅಂದರೆ ನನ್ನ ಇನ್ನೂ ಒಂದು ಚಾನಲ್ ಇದೆ, ಲಕ್ಷ ಚಾನಲ್ ಅಂತ, ಅದನ್ನು ನೀವು ಫಾಲೋ ಮಾಡಿ. ಈಗ ಇದು Padmavathi channel ಅಂತ, ಇದನ್ನು ಫಾಲೋ ಮಾಡಿ, ಅದನ್ನು ಫಾಲೋ ಮಾಡಿ, ಲೈಕ್ ಮಾಡಿ, ಎರಡಕ್ಕೂ ಶೇರ್ ಮಾಡಿ, ಮತ್ತು ಕಾಮೆಂಟ್ಗಳು ಹಾಕಿ. ಯಾವುದೇ ಇದಕ್ಕೂ ನೀವು ಜಾಸ್ತಿ ವಾಟ್ಸಪ್ಪಲ್ಲಿ ಬರೋದು ಹೇಳೋದಾಗಲಿ, ಮತ್ತು ಕೆಲವರಂತೂ ವಾಟ್ಸಪ್ ಕಾಲ್ ಮಾಡೋ ಬೇರೆ ಅದ್ರಲ್ಲಿ ಬೇರೆ ಮಾಡ್ತಾರೆ, ಅದು ಏನಕ್ಕೋ ಗೊತ್ತಿಲ್ಲ. ಈಗ ಯಾಕೆ ಅಂದರೆ ಇಷ್ಟು ದುಡ್ಡು ಅಂತ ಕಟ್ಟಿದ್ರೆ ತಿಂಗಳೆಲ್ಲ ಫ್ರೀಯಾಗಿ ಮಾತಾಡ್ಬೋದು, ಅದು ಏನಕ್ಕೆ ಇದ್ರಲ್ಲಿ ಕಾಲ್ ಮಾಡ್ತಾರೋ ಅದು ನನಗೆ ಗೊತ್ತಿಲ್ಲ. ದಯವಿಟ್ಟು ಆ ರೀತಿ ಎಲ್ಲ ಮಾಡೋಕ್ಕೆ ಹೋಗಬೇಡಿ, ನಾನು ರಿಸೀವ್ ಮಾಡೋದೇ ಇಲ್ಲ ಆ ರೀತಿ ಎಲ್ಲ ಮಾಡಿದಾಗೆ. ಇದನ್ನು ನೋಡಿಕೊಂಡು ಖಂಡಿತ ಇದು ಮಾಡ್ಕೊಳ್ಳಿ, ಆದಷ್ಟು ಸಬ್ಸ್ಕ್ರೈಬರಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಇದುವರೆಗೂ ನನ್ನ ಒಂದು ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನನ್ನ ಬಾಂಧವರೇ ಅಂತ ಹೇಳ್ತಾ.